ನಮಸ್ಕಾರ, social TV ಇದು ಸಮಾಜದ ಧ್ವನಿ. ಬೆಂಗಳೂರು ವಕೀಲರ ಸಹಕಾರ ಸಂಘದ ಆಡಳಿತ ಮಂಡಳಿ ಚುನಾವಣೆ 2024-2029 ಅವಧಿಯ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆತ್ಮೀಯ ವೀಕ್ಷಕರೇ, ಬೆಂಗಳೂರಲ್ಲಿರುವಂತಹ ಬೆಂಗಳೂರು ವಕೀಲರ ಸಹಕಾರ ಸಂಘ ಅಮೃತ ಮಹೋತ್ಸವವನ್ನು ಆಚರಿಸ್ತಾ ಇರುವಂತಹ ಬಹಳ ಒಂದು ಹಳೆಯ ಸಹಕಾರ ಸಂಘ. ಈ ಒಂದು ಸಹಕಾರ ಸಂಘದಲ್ಲಿ ಬಹಳಷ್ಟು ಧುರೀಣ ಹಿರಿಯ ವಕೀಲರು ಆಡಳಿತ ಮಂಡಳಿ ತಗೊಂಡು ಎಲ್ಲ ಒಂದು ಅಧಿಕಾರವನ್ನು ವಹಿಸಿಕೊಂಡು ಡೆವಲಪ್ ಮಾಡಿರುವಂತಹ ಸಹಕಾರ ಸಂಘ. ಬಹಳಷ್ಟು ಜನ ಪದಾಧಿಕಾರಿಗಳು ಬಂದು ಹೋಗಿದ್ದಾರೆ. ಈಗ ಏನು ಪ್ರಸಕ್ತ ಒಂದು ಚುನಾವಣಾ ಸಮಯ ಬಂದಿದೆ, 2024-29 ಅವಧಿಯ ಈ ಒಂದು ಆಡಳಿತ ಮಂಡಳಿ ಚುನಾವಣೆಯಲ್ಲಿ ನಿರ್ದೇಶಕ ಸ್ಥಾನದ ಅಭ್ಯರ್ಥಿಯಾಗಿ ಹಿರಿಯ ವಕೀಲರು, ಮಿತಭಾಷಿಗಳು, ಹಿತೈಷಿಗಳು, ವಕೀಲರ ಪರವಾಗಿ ಬಹಳಷ್ಟು ಚಿಂತನೆ ಮಾಡುವಂತಹ ವಕೀಲರ ಹಿತೈಷಿಗಳು, ಸ್ನೇಹಜೀವಿಗಳು ಶ್ರೀಯುತ ಆರ್.ಜಿ. ಚೌಹಾಣ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೇನೆ. ಸರ್ ನಮಸ್ಕಾರ. ಸರ್ ಆತ್ಮೀಯ ವೀಕ್ಷಕರೇ, ಈ ಆಡಳಿತ ಮಂಡಳಿ ಚುನಾವಣೆಯ ಪರವಾಗಿ ಆರ್.ಜಿ.
ನಮಸ್ತೆ ಮೇಡಮ್.
ಚೌಹಾಣ್ ರವರು ಸಾಮಾನ್ಯ ವರ್ಗದ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದಾರೆ. ಬನ್ನಿ, ಅವರ ಹತ್ರ ಎಲ್ಲ ವಿಷಯವನ್ನ ತಿಳ್ಕೊಳ್ಳೋಣ. ಸರ್, ಈ ಬಾರಿಯ ಒಂದು ಈ ಎಲೆಕ್ಷನ್ ಅಲ್ಲಿ ನೀವು ಸ್ಪರ್ಧಿಸ್ತಾ ಇದ್ದೀರಾ. ಸೊ ಮೊದಲನೇದಾಗಿ ಈ ಸ್ಪರ್ಧೆಯ ಬಗ್ಗೆ, ನಿಮ್ಮ ಒಂದು ಸ್ಥಾನದ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಡಿ ಸರ್.
ಈ ಬೆಂಗಳೂರು ವಕೀಲರ ಸಹಕಾರ ಸಂಘದ ಸಹಕಾರ ಸಂಘ ಒಂದು ಹಳೆಯ ಸಹಕಾರ ಸಂಘ. ಅದು ನಿರ್ಮಿತ ಆಗಿ ಅದು ಎಸ್ಟಾಬ್ಲಿಷ್ ಆಗಿದ್ದು 1945ರಲ್ಲಿ, 13/3/1945ರಲ್ಲಿ. ನಾವು ಅದರ ಅಮೃತ ಮಹೋತ್ಸವವನ್ನು 2020ಯಲ್ಲಿ ಮಾಡಿರ್ತಿದ್ದೀವಿ. ಇದು ಭಾಳ ಹಳೆಯ ಸೊಸೈಟಿ ಮತ್ತು ಪ್ರೆಸ್ಟೀಜಿಯಸ್ ಸೊಸೈಟಿ. ಇಡೀ ಸೊಸೈಟೀಸ್ನಲ್ಲಿ ಭಾಳ ಪ್ರೆಸ್ಟೀಜಿಯಸ್ ಸೊಸೈಟಿ ಆಗಿದೆ. ಈ ಸೊಸೈಟಿ ಚುನಾವಣೆಯನ್ನು 18ನೇ ತಾರೀಕಿಗೆ ನಡೆಯುತ್ತೆ. ಆ ಚುನಾವಣೆಯಲ್ಲಿ ನಾನು ನಿರ್ದೇಶಕ ಸ್ಥಾನಕ್ಕೆ ಅಭ್ಯರ್ಥಿಯಾಗಿದ್ದೇನೆ. ಸಾಮಾನ್ಯ ವರ್ಗದಿಂದ ನಿರ್ದೇಶನ ಸ್ಥಾನಕ್ಕೆ ಅಭ್ಯರ್ಥಿಯಾಗಿದ್ದೇನೆ.
ಹೌದು
ಮತ್ತು ಈ ಸೊಸೈಟಿ ಸಂಬಂಧ ನನಗೆ ಸ್ವಲ್ಪ ತುಂಬ ಕಾಳಜಿ ಇದೆ. ಸೊಸೈಟಿಯಲ್ಲಿ ನನಗೆ ಸೇವೆ ಮಾಡಲಿಕ್ಕೆ ಅವಕಾಶ ಕೊಡಲು ಅಂಥೇಳಿ ನಾನು ಎಲ್ಲ ನಮ್ಮ ವಕೀಲ ಮಿತ್ರರಿಗೆ ಕೇಳ್ಕೊತೀನಿ.
ಸರ್, ನಿಮ್ಮ ಈ ಒಂದು ವಕೀಲರ ಸಹಕಾರ ಸಂಘದಲ್ಲಿ ಈಗಾಗಲೇ ಸದಸ್ಯರು ಎಷ್ಟು ಜನ ಸದಸ್ಯರಿದ್ದಾರೆ ಸರ್?
ನಮ್ಮ ಸೊಸೈಟಿಯಲ್ಲಿ ನೋಡಿ ಈಗ 10,300 ಜನ ಇದ್ದಾರೆ.
300, 10,300 ಜನ. ಸೊ 10,300 ಜನನೂ ವೋಟರ್ಸ ಓಟಿಗೆ ಎಲಿಜಿಬಲ್ ಆಗಿದ್ದಾರೆ ಅಥವಾ ಏನಾದರೂ ಡಿಫಾಲ್ಟರ್ಸ್ ಇದ್ದಾರಾ, ಸುಸ್ತಿದಾರರು?
ಈಗ ಪ್ರೆಸೆಂಟ್ಲಿ ಏನಾಗಿದೆ ಅಂದರೆ, ಈಗ ಆ್ಯಕ್ಚುಲಿ ವೋಟಿಂಗ್ ರೈಟ್ಸ್ ಇದ್ದವರು 3,158 ಜನ. ಆ ಹಳೆ ಉಳ್ಕಿ ಜನ ಏನಿದೆ ಅವರು ಡಿಫಾಲ್ಟರ್ಸ್ ಆಗಿದ್ದಾರೆ.
ಹಾಂ ಹಾಂ
ಬಟ್ ಅವರು ಹೈಕೋರ್ಟ್ನವರು, ಗೌರವಾನ್ವಿತ ಹೈಕೋರ್ಟ್ನವರು ಒಂದು ಆದೇಶ ನೀಡಿ ಎಲ್ಲರಿಗೆ ವೋಟಿಂಗ್ ರೈಟ್ ಕೊಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಎಲ್ಲ ಸದಸ್ಯರು ವೋಟಿಂಗ್ ಹಾಕಲಿಕ್ಕೆ ಎಲಿಜಿಬಲ್ ಆಗಿದ್ದಾರೆ ಅಂತ ಹೇಳ್ಬೋದು.
ಎಲಿಜಿಬಲ್ ಆಗಿದ್ದಾರೆ. ಓಕೆ, ಸೊ ಇವರಿಷ್ಟು ಜನ ಓಟ್ ಹಾಕಬೇಕು ಅಂದರೆ ಬೆಂಗಳೂರು ವಕೀಲರ ಸಹಕಾರ ಸಂಘದ ಈ ಒಂದು ಚುನಾವಣೆಯಲ್ಲಿ ನಮ್ಮ ಆರ್.ಜಿ. ಚೌಹಾಣ್ ಅವರಿಗೆ ಯಾಕೆ ಓಟ್ ಹಾಕಬೇಕು? ನಿಮ್ಮ ಒಂದು ಅಜೆಂಡಾ ಏನು ಸರ್? ಏನೆಲ್ಲ ಅವರಿಗೆ ಬದಲಾವಣೆ ತರಬಹುದು ನೀವು?
ಸೊಸೈಟಿನಲ್ಲಿ ನಾನು ಏನು ಮಾಡಬಹುದು ಅಂತಂದರೆ, ಸೊಸೈಟಿಯಲ್ಲಿ ಈಗ ಆಲ್ರೆಡಿ ನಮ್ಮ ಸೊಸೈಟಿ ಏನಿದೆ ಒಂದು ಫೇಮಸ್ ಸೊಸೈಟಿ, ತುಂಬ ಪ್ರಸಿದ್ಧವಾದ ಸೊಸೈಟಿ. ಅದರಲ್ಲಿ ನಾವು ಎಲ್ಲ ಸೇಲ್ಸ್ ಏನಂದರೆ ಸ್ಟೇಷ್ನರಿ ಹಿಡ್ಕೊಂಡು, ಒಂದು ಪೇಪರ್ ಹಿಡ್ಕೊಂಡು, ಒಂದು ಗೌನ್ ತನಕ, ಕೋಟ್ ಗೌನ್ ತನಕ ನಾವು ಮಾರಾಟ ಮಾಡ್ತೇವೆ ಅದರಲ್ಲಿ.
ಹ್ಞೂ ಹಾಂ
ಹಾಗಾಗಿ ನಮಗೆ ಸ್ಟೇಷ್ನರಿ ಮಟೀರಿಯಲ್ಸ್ ಏನಿದೆ ನಮಗೆ ತುಂಬ ಕಾಸ್ಟ್ಲಿ ಸಿಗುತ್ತೆ. ಮತ್ತು ಹಾಗೆ ಇವನ್ ನಮ್ಮ ಸದಸ್ಯರು ಕಂಪ್ಲೇಂಟ್ ಮಾಡ್ತಾರೆ, ಪೇಪರ್ ಕ್ವಾಲಿಟಿ ಸರಿ ಇಲ್ಲ, ದುಡ್ಡು ಜಾಸ್ತಿ ಇದೆ, ಬಟ್ ಪೇಪರ್ ಕ್ವಾಲಿಟಿ ಸರಿ ಇಲ್ಲ, ಬಟ್ ನಾವು ಬೇರೆ ಕಡೆ ಹೋದರೆ ನಮಗೆ ಅದು ಚೀಪ್ನಲ್ಲಿ ಸಿಗುತ್ತೆ, ಇಲ್ಲಿ ಯಾಕೆ ತೊಗೋಬೇಕು ನಾವು, ಆ ಥರ ಕಂಪ್ಲೇಂಟ್ ಮಾಡಿದ್ದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಈಗ ಬೇಕಾದ್ರೆ ಪೇಪರ್ ಏನಿದೆ ಅಲ್ಲ ಎಲ್ಲ ಕ್ವಾಲಿಟಿನ ನಾನು ಸುಧಾರಿಸ್ತೀನಿ, ಮತ್ತು ಏನಿದೆ ಅದು ರೇಟ್ಸ್ನು ಚೀಪ್ ಮಾಡಿಸ್ತೀನಿ, ಕಡಿಮೆಯಲ್ಲಿ ಮಾಡಿಸ್ತೀನಿ.
ಹ್ಞೂ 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 ಹಾಂ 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 ಓಕೆ.
ಒಂದು ಡೈಲಿ ಬೇಕು, ಕಡಿಮೆ ಮಾಡಿಸ್ತೀನಿ.
ಅವ್ರಿಗೆ ಡೈಲಿ ಬೇಕು ಪಾಪ. ಹ್ಞೂ
ಕೋಟ್ ರೇಟ್ ಏನಿದೆ, ಗೌನ್ ರೇಟ್ ಏನಿದೆ, ಮತ್ತು ಹಾಗೆ ಡೈಲಿ ಸ್ಟಡಿ ಸ್ಟೇಷನ್ ಏನಿದೆ, ಮತ್ತೇನಿದೆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಪೇಪರ್ಸ್ ಏನಿದ್ದಾವೆ ಅದನ್ನು ನಾವು ರೇಟನ್ನು ಕಡಿಮೆ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ.
ಮಾಡಿದ ಸೆಕೆಂಡ್ ಥಿಂಗ್ ಏನಿದೆ ಅಂದರೆ, ನಮಗೆ ಈಗ ಪ್ರತಿಭಾ ಪುರಸ್ಕಾರ ಕೊಡ್ತೇವೆ ನಾವು.
ಹಾಂ, ನಮ್ಮ ಏನು ಸದಸ್ಯರು, ಸಂಘದ ಸದಸ್ಯರು ಇರ್ತಾರಲ್ಲ ಅವರ ಮಕ್ಕಳಿಗೆ.
ಈ ಅವ್ರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೊಡ್ತೀವಿ.
ಹ್ಞೂ PU degree.
PU degree, SSLC pass ಆದವರಿಗೆ, ರ್ಯಾಂಕ್ನಲ್ಲಿ ಬಂದವರಿಗೆ ಅಥವಾ 80%ಗಿಂತ ಹೆಚ್ಚು ಮಾರ್ಕ್ ತೊಗೊಂಡವರಿಗೆ ನಾವು ಬಂದು ಅವರಿಗೆ ಸನ್ಮಾನ ಮಾಡ್ತೀವಿ.
ಹ್ಞೂ
ಅದು ರಾಶಿ ಏನಿದೆ ನಾನು ಜಾಸ್ತಿ ಮಾಡಿಸ್ತೀನಿ,
ಹಾಂ ಹಾಂ ಒಂದು ನಗದು ಬಹುಮಾನವನ್ನು ಜಾಸ್ತಿ ಮಾಡಿಸುವಂಥದ್ದು.
ನಗದು ಬಹುಮಾನವನ್ನು ಜಾಸ್ತಿ ಮಾಡಿಸ್ತೀನಿ.
ಓಕೆ.
ಹಾಗೆ ಮೇಡಮ್, ಈಗ ಅಕಾಲಿಕ ಮರಣ ಹೊಂದಿದವರು ಸದಸ್ಯರು, ಅಕಾಲಿಕ ಮರಣ ಹೊಂದಿದವರಿಗೆ ಏನದು ನಿಗದಿ ಅಮೌಂಟ್ ಕೊಡ್ತೀರಾ, ಆ ಅಮೌಂಟನ್ನು ನಾನು ಜಾಸ್ತಿ ಮಾಡಿಸ್ತೀನಿ, ಮರಣ ಪಡೆದರೆ ಜಾಸ್ತಿ ಮಾಡಿಸ್ತೀನಿ, ಜಾಸ್ತಿ ಮಾಡಿಸ್ತೀನಿ.
ಹ್ಞೂ ಓ, ಸದಸ್ಯರು. ಹ್ಞೂ ಹ್ಞೂ ಮರಣ ಪರಿಹಾರ ನಿಧಿ. ಓಕೆ ಓಕೆ. ಮತ್ತು ಸರ್, ಈಗ ಸಹಕಾರ ಸಂಘ ಅಂದಾಗ ಸಾಲ ತಗೊಳ್ಳೋದು, ಕಟ್ಟೋದು ಇದೆಲ್ಲ ಸಹಜವಾದ ಒಂದು ಕೆಲಸ. ಈಗ ನಿಮ್ಮ ಒಂದು ಇದರಲ್ಲಿ ಏನಾದರೂ ನೀವು ಒಂದು ಆಡಳಿತ ಮಂಡಳಿಗೆ ಬಂದರೆ ಸಾಲದ ವ್ಯವಸ್ಥೆಗೆ ಹೇಗೆ ಅವರಿಗೆ ಅನುಕೂಲ ಮಾಡಿಕೊಡ್ತೀರಾ? ಯಾಕಂದರೆ ಡಿಫಾಲ್ಟರ್ಸ್ ಅನ್ನೋದೇ ಒಂದು ದೊಡ್ಡ ವಿಷಯ.
ಸಾಲದ ಪ್ರಾಬ್ಲಮ್ ತುಂಬ ಸ್ವಲ್ಪ ಟಿಕ್ಲಿಶ್ ಪ್ರಾಬ್ಲಮ್ ಮೇಡಮ್. ಯಾಕಂದರೆ ಸಾಲ ತೊಗೊಂಡ ನಂತರ ನಮಗೆ ಸ್ವಲ್ಪ ರಿಕವರಿ ತುಂಬ ಪ್ರಾಬ್ಲಮ್ ಆಗುತ್ತೆ, ಇದು ಸಮಸ್ಯೆ ಇದೆ.
ಹ್ಞೂ
ಆದರೂ ಸಹಿತ ಏನಿದೆ, ನಮ್ಮ ವಕೀಲ ಬಾಂಧವರು, ಇದು ನಮ್ಮ ಸೊಸೈಟಿ, ನಮ್ಮ ವಕೀಲರಿಗೆ ನಾವು ಹೆಚ್ಚಾಗಿ ನಾವು ಲೋನ್ ಕೊಡ್ತೇವೆ.
ಹ್ಞೂ
ಹಾಗೆ ರಿಕವರಿ ಸಂಬಂಧ ಏನಿದೆ ನಾವು ಅದು ಕಾನೂನನ್ನು ತೊಗೊಂಡ್ಬಿಡ್ತೀವಿ. ಏನದು ನಾವು ಈಗ ಕೊಡ್ತೇವೆ ಲೋನಾಗಿ, ಅದನ್ನು ನಾನು ಡಬಲ್ ಅಮೌಂಟ್ ಮಾಡಿಸ್ತೀನಿ ಅಂತ ಹೇಳ್ತೀನಿ.
ಓ ಓಕೆ. ಮತ್ತು ಈಗ ಸುಸ್ತಿದಾರರು ಅಂತ ಹೇಳುವಾಗ ಅವರು ಒಂದು ಮನಸ್ಸಲ್ಲೆಲ್ಲ ಬೇಜಾರಿರುತ್ತೆ, ಓ ನಾನು ಯಾಕೋ ಡಿಫಾಲ್ಟರ್ ಆಗಿಬಿಟ್ಟೆ ಅಂತ. ಅವ್ರಿಗೇನಾದರೂ ಒಂದು ಸ್ವಲ್ಪ ಫ್ರೀ ಕೊಟ್ಟರೆ, ಅಂದರೆ ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ಏನಾದರೂ ಬೇಗ ಬೇಗ ಅವ್ರು ದುಡ್ಡು ಕಟ್ಬೋದಾ?
ಹ್ಞೂ, ಅವ್ರು ಕಟ್ಬೋದು. ನಾನು ಅವ್ರಿಗೆ ಏನು ವ್ಯವಸ್ಥೆ ಮಾಡ್ತೀನಿ ಅಂದರೆ, ಅವ್ರಿಗೆ ಇನ್ಸ್ಟಾಲ್ಮೆಂಟಲ್ಲಿ ಆಗಲಿ ಅಥವಾ ಬೇರೆ ಅವರು ಮತ್ತು ಇನ್ಸ್ಟಾಲ್ಮೆಂಟಲ್ಲಿ ಕಟ್ಟಿದ ನಂತರ ಅವರಿಗೆ ಒಂದು ಅವಕಾಶನ ಕೊಡ್ತೀವಿ.
ಹಾಂ ಹ್ಞೂ
ಅವರು ಯಾಕಂದರೆ ನಮ್ಮ ಇದು ನಮ್ಮ ಸಂಸ್ಥೆ, ನಮ್ಮ ಸೊಸೈಟಿ, ನಮ್ಮ ವಕೀಲರಿಗೇನು ಹಿಂಸೆ ಆಗಬಾರ್ದು.
ಹೌದು, ಅವರ ಒಂದು ದುಡಿಮೆಯಲ್ಲೇ.
ಅವರಿಗೆ ದುಡಿಮೆಯಲ್ಲೇ ಮಾಡ್ತಾರೆ, ಅವರು ಹಿಂಸೆ ಆಗಬಾರ್ದು.
ಹ್ಞೂ
ಅವ್ರಿಗೆ ಏನಿದೆ, ಅವರಿಗೂ ಸಹಿತ ಏನಿದೆ ಏನು ಪ್ರೊವಿಷನ್ ಮಾಡಿ ಅವರಿಗೆ ಏನಾದರೂ ಮಾಡಿ ನೋಡಿ, ನಮ್ಮ ಏನು ನೀವು ಲೋನ್ ತೊಗೊಂಡಿದ್ದೀರಾ ಅದನ್ನು ಕಟ್ಟಬೇಕಂತ ಹೇಳಿ ನಾವು ಅವರಿಗೆ ಪ್ರಯತ್ನ ಮಾಡ್ತೀವಿ.
ಹ್ಞೂ ಮತ್ತು ಈಗ ಮರಣ ಪರಿಹಾರ ನಿಧಿ ಹೇಳಿದ್ರಿ, ಮತ್ತು ಆರೋಗ್ಯದ ವಿಷಯಕ್ಕೆ ಬಂದಾಗ ಸಹಕಾರ ಸಂಘದಿಂದ ಏನು ಅನುಕೂಲ ಸಿಗಬಹುದು ಆರೋಗ್ಯದ ವಿಷಯದಲ್ಲಿ?
ರಿಕವರಿ ಆರೋಗ್ಯದ ವಿಷಯದಲ್ಲಿ ನಮ್ಮ ಸಹಕಾರ ಸಂಘದಿಂದ ಏನಿದೆ ನಮಗೆ ಈಗ ಆ್ಯಕ್ಚುಲಿ ನಮಗೆ ಅದು ಯಾವುದು ಅಂಥ ಸ್ಕೀಮ್ ಇಲ್ಲ ನಮ್ಮ ಸೊಸೈಟಿಯಲ್ಲಿ ಇಲ್ಲ. ಈಗ ಏನಿದೆ, ಈಗ ಹೆಲ್ತ್ ರಿಲೇಟೆಡ್ ಏನಿದೆ ಸ್ಕೀಮ್ಸ್ ಇದ್ದಾವೆ, ಅದು ಇನ್ಶೂರೆನ್ಸ್ ಆಗಲಿ ಅಥವಾ ಬೇರೆ ಏನಾದರೂ ಆಗಲಿ, ಅದು ಸ್ಕೀಮ್ಸನ್ನು ನಾವು ಇಂಟ್ರೊಡ್ಯೂಸ್ ಮಾಡ್ತೀವಿ.
ಹಾಂ ಓಕೆ, ಸೊ ಹೊಸದಾಗಿ ಏನಾದರೂ ಬದಲಾವಣೆಗಳು ತರೋದಿದ್ರೆ ಇಂಟ್ರಡ್ಯೂಸ್ ಮಾಡಿಸ್ತೀರಾ. ಓಕೆ, ಸೊ ಅದರ ಜೊತೆಯಲ್ಲಿ ಸಹಕಾರ ಸಂಘದಲ್ಲಿರುವಂಥ ಸದಸ್ಯರಿಗೆ ಬೇಕಾಗಿರುವಂಥ ಎಲ್ಲ ಹೇಳಿದ್ರಿ. ಮತ್ತು ನಿಮ್ಮ ಬೋರ್ಡ್ ಅಂದರೆ ಈಗ ಆಡಳಿತ ಮಂಡಳಿ, ನೀವು ಎಷ್ಟು ಜನ ಇದಕ್ಕೆ ನಾಮಿನೇಟ್ ಆಗ್ತೀರಾ, ಎಷ್ಟು ಜನ ಒಂದು ಇದಕ್ಕೆ ಬರ್ತೀರಾ ಸರ್ ಎಲೆಕ್ಟ್ ಆದಮೇಲೆ?
ಎಲೆಕ್ಷನ್ ಚುನಾಯಿತಾಗಿ.
ಹಾಂ, ಚುನಾಯಿತ ಆಗಿ
ಹಾಗಾಗಿ ನೋಡಿ, ನಮ್ಮ ಸೊಸೈಟಿಯಲ್ಲಿ ಈಗ 17 ಪೋಸ್ಟ್ಗಳಿದ್ದಾವೆ. Out of 17, 11 for general, 1 for SC, 1 for ST and 2 for 2A 1, 2B 1 ಮತ್ತು 2 ಮಹಿಳಾ ಮೀಸಲಾತಿಗಿದೆ.
17. ಮಹಿಳಾ ಮೀಸಲಾತಿ 17 ನಿಮ್ಮ ಒಂದು ಸಿಂಡಿಕೇಟಾ?
ಟೋಟಲಿ 17 ಡೈರೆಕ್ಟರ್ ಪೋಸ್ಟ್ ಸ್ಥಾನ.
ಓಕೆ, ಸೊ ಈಗ ನಿಮ್ಮ ಎಲ್ಲರ ಒಂದು ಒಗ್ಗಟ್ಟು ಹೇಗಿದೆ ಸರ್? ಟೋಟಲ್ ಸಿಂಡಿಕೇಟ್ ನೀವು ಏನು 17 ಜನ ಈಗ ಸ್ಪರ್ಧಿಸ್ತೀರಾ, ನೀವು ಒಬ್ಬೊಬ್ಬರೇ ಸ್ಪರ್ಧಿಸ್ತೀರಾ ಅಥವಾ ಎಲ್ಲರೂ ಸಿಂಡಿಕೇಟ್ ಇದೆಯಾ?
ಸಿಂಡಿಕೇಟ್ ಇದ್ದಾವೆ ಬೇರೆ, ಬಟ್ ನಾನು ಯಾವ ಸಿಂಡಿಕೇಟ್ ಇಲ್ಲ, ನಾನು ಇಂಡಿವಿಜುವಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು. ಹೀಗಾಗಿ ನನಗೇನಿದೆ, ತಾವು ಎಲ್ಲರೂ ನನಗೆ ಬೆಂಬಲಿಸಬೇಕು, ನನಗೆ ನನ್ನ ಮೇಲೆ ನನಗೆ ಆಶೀರ್ವಾದ ಮಾಡಿಸ್ಬೇಕು ಮತ್ತು ನನಗೆ ಜಯಶೀಲ್ ಮಾಡಿಸ್ಬೇಕಂತ ನಾನು ಕೇಳ್ಕೊತೀನಿ.
ಓಕೆ, ಸೊ ಓಟಿನ ಬಗ್ಗೆ ಪರವಾಗಿ ಒಂದು ವಿಷಯವನ್ನು ಕೇಳಿದ್ರು. ಮತ್ತು ಸರ್ ನಮ್ಮ ವಕೀಲ ಮಿತ್ರರಿಗೆ ಚುನಾವಣೆ ದಿನಾಂಕ ಮತ್ತು ಸ್ಥಳವನ್ನು ದಯವಿಟ್ಟು ತಿಳಿಸಿ ಸರ್.
ಚುನಾವಣೆ 18/2/2024 ಬೆಳಗ್ಗೆ 9ರಿಂದ 4 ಗಂಟೆವರೆಗೆ ಸಿಟಿ ಸಿವಿಲ್ ಕೋರ್ಟ್ ಆವರಣದಲ್ಲಿ ನಡೆಯುತ್ತೆ.
ಓಕೆ, ಸಿಟಿ ಸಿವಿಲ್ ಕೋರ್ಟ್ ಆವರಣದಲ್ಲಿ ನಡೆಯುತ್ತೆ. ಮತ್ತು ಇದು ಎಲ್ಲ ವಿಷಯವನ್ನು ತಿಳಿಸಿದ್ರಿ. ಹಾಗೆ ನಿಮ್ಮ ಒಂದು ಹಿನ್ನೆಲೆ ಹೇಳೋದಾದರೆ ಸರ್, ಈಗ ನೀವು ಹಿರಿಯ ವಕೀಲರು, ಅದರ ಜೊತೆಯಲ್ಲಿ ನಿಮ್ಮ ತಂದೆಯವರು ಮತ್ತು ನಿಮ್ಮ ತಾತನವರು ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು, ಒಂದು ದೊಡ್ಡ ಪರಂಪರೆಯಿಂದ ಬಂದವರು ನೀವು. ಯಾಕೆ ಈ ಒಂದು ಸಹಕಾರ ಸಂಘದಲ್ಲಿ ನೀವು ಸ್ಪರ್ಧೆ ಮಾಡಬೇಕು ಅನ್ನಿಸ್ತು ಸರ್ ನಿಮಗೆ?
ಸ್ಪರ್ಧೆ ಇದರಲ್ಲಿ ನಾನು ಸ್ಪರ್ಧೆ ಮಾಡಿಸ್ಬೇಕಾದ್ರೆ ಕಾರಣ ಏನಂದರೆ, ನನಗೆಲ್ಲ ನಮ್ಮ ಹಿರಿಯ ವಕೀಲರು ಮತ್ತು ನನಗೆ ಸ್ನೇಹಿತರು ನನಗೆ ತುಂಬ ಕೇಳಿದರು. ನನಗೆ ಚವ್ಹಾಣ್ ಅವರೇ, ನೀವು ಫೋನ್ ಎಲ್ಲರಿಗೆ ನೀವು ಕನ್ವಿನ್ಸ್ ಮಾಡ್ತಾ ಇರ್ತೀರ, ಎಲ್ಲರಿಗೆ ನೀವು ಸಪೋರ್ಟ್ ಮಾಡ್ತಾ ಇರ್ತೀರ, ಯಾಕೆ ನೀವು ಈ ಥರ ನಿಲ್ಲಬಾರ್ದು, ನೀವು ನಿಲ್ಲಿ, ನಾವು ನಿಮ್ಮನ್ನು ಅಶ್ಯೂರೆನ್ಸ್ ಕೊಡ್ತೀವಿ, ನಾವು ನಿಮ್ಮನ್ನು ಬೆಂಬಲ ಕೊಡ್ತೀವಿ ಮತ್ತು ನಿಮ್ಮನ್ನು ಆಚೆ ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅನ್ನೋದಕ್ಕೆ ನಾನು ಇಲ್ಲಿ ಅಭ್ಯರ್ಥಿ ಆದೆ.
ಓಕೆ, ಸೊ RG ಚೌಹಾಣ್ರವರ ಒಂದು ಹಿನ್ನೆಲೆಯನ್ನು ಸಹ ಸರ್ ಪರಿಚಯ ಮಾಡಿಕೊಂಡ್ರು. ಅದರ ಜೊತೆಯಲ್ಲಿ ಅವರು ಅಜೆಂಡಾ ಏನು, ನಾನು ಗೆದ್ದರೆ ಏನೆಲ್ಲ ಅನುಕೂಲ ಮಾಡಬಹುದು ಅಂತ ಹೇಳಿದ್ರು ಸಹಕಾರ ಸಂಘ. ಸರ್, ಹಾಗೆ ಈಗ ಎಲ್ಲ ವಕೀಲರು ಈಗ ಬೆಂಗಳೂರಿಗೆ ಬಂದು ಸೇರುವಂಥ ವಕೀಲರು ಹೊರಗಡೆಯಿಂದ ಬರೋರು ಇರ್ತಾರೆ, ಡೈಲಿ ಓಡಾಡೋರು ಇರ್ತಾರೆ, ಇಲ್ಲಿ ಬಾಡಿಗೆ ಮನೆಗಳಲ್ಲಿ ವಾಸ ಇರ್ತಾರೆ. ಸೊ ಒಂದು ಸೂರು, ಸ್ವಂತ ಸೂರಿಗೆ ಏನಾದರೂ ನೀವು ಸಹಕಾರ ಸಂಘದಿಂದ ಅನುಕೂಲ ಮಾಡಿಕೊಡ್ಬಹುದಾ?
ಈ ಸಹಕಾರ ಸಂಘದಲ್ಲಿ ನನಗೆ ಏನಾದರೂ ಆಪ್ಷನ್ಸ್ ಏನಾದರೂ ಇದೆ, ಅದರಲ್ಲಿ ನಾವು ಏನಾದರೂ ಅಥವಾ ಲೇಔಟ್ ಮಾಡ್ಬೋದು ಅಥವಾ ಗೃಹ ನಿರ್ಮಾಣ ಮಾಡ್ಬೋದು, ಅವರಿಗೆ ಅನುಕೂಲತೆ ಮಾಡಬೇಕಾದ್ರೆ ಏನು ಇರುತ್ತೆ ನನಗೆ ಡೆಫಿನೆಟ್ಲಿ ನಾನು ಅವರಿಗೆ ಗೃಹ ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಮಾಡ್ತೀನಿ ಅಂತ ಹೇಳ್ಬೋದು.
ಓಕೆ. ಆತ್ಮೀಯ ವಕೀಲ ಮಿತ್ರರೇ, ನಿಮ್ಮ ಮೆಚ್ಚಿನ ಅಭ್ಯರ್ಥಿ ನಮ್ಮ ಚೌಹಾಣ್ರವರು, ಆರ್.ಜಿ. ಚೌಹಾಣ್ರವರು ಅವರ ಒಂದು ಅಜೆಂಡಾವನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಏನೆಲ್ಲ ಅನುಕೂಲ ಮಾಡಿಕೊಡ್ಬಹುದು, ನಾನು ನಿರ್ಮಲವಾಗಿ ನಿಷ್ಕಲ್ಮಶವಾಗಿ ಮಾಡಿಕೊಡೋದಕ್ಕೆ ಸಿದ್ಧ ಅಂತ ಹೇಳಿದ್ದಾರೆ. ಸಾಮಾನ್ಯ ವರ್ಗದಿಂದ ಅವರು ಸ್ಪರ್ಧಿಸ್ತಾ ಇದ್ದಾರೆ. ಇದೇ 18ನೇ ತಾರೀಕು ಚುನಾವಣೆ. ದಯವಿಟ್ಟು ಬೆಂಗಳೂರಿನ ಸಿಟಿ ಕೋರ್ಟ್ ಆವರಣದಲ್ಲಿ ಅಲ್ವಾ ಸರ್?
City serial number 11.
ಹಾಂ ಸರ್, ಅದನ್ನು ನಮ್ಮ ಎಲ್ಲ ವಕೀಲ ಮಿತ್ರರಿಗೆ ಹಂಚ್ಕೊಳ್ಳಿ ಸರ್, ನಿಮ್ಮ ಕ್ರಮ ಸಂಖ್ಯೆ, ಚಿಹ್ನೆ.
ನಾನು ಈ ಎಲೆಕ್ಷನ್ನಲ್ಲಿ ನನಗೆ 18ನೇ ತಾರೀಕು ನಡೆಯುವ ಎಲೆಕ್ಷನ್ನಲ್ಲಿ ನನಗೆ ಸೀರಿಯಲ್ ನಂಬರ್ 7 ಇದೆ ಮತ್ತು ನನ್ನ ಚಿಹ್ನೆ ಕಪ್ ಆ್ಯಂಡ್ ಸಾಸರ್ ಇದೆ. ಅದಕ್ಕೆ ನೀವು ಮತ ಕೊಡಿ ಅಂತ ಕೇಳ್ಕೊತೀನಿ.
ಆತ್ಮೀಯ ವಕೀಲ ಮಿತ್ರರೇ, ಬೆಂಗಳೂರು ವಕೀಲರ ಸಹಕಾರ ಸಂಘದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ನಿರ್ದೇಶಕ ಸ್ಥಾನಕ್ಕೆ ಸಾಮಾನ್ಯ ವರ್ಗದಿಂದ ಅಭ್ಯರ್ಥಿಯಾಗಿರುವಂತಹ ಚೌಹಾಣ್ ಆರ್.ಜಿ. ಅವರ ಒಂದು ಕ್ರಮ ಸಂಖ್ಯೆ 7 ಮತ್ತು ಅವರ ಚಿಹ್ನೆ ಕಪ್ ಅಂಡ್ ಸಾಸರ್. ಈ ಒಂದು 18ನೇ ತಾರೀಕು ಏನು ಎಲೆಕ್ಷನ್ ನಡೀತಾ ಇದೆ ಬೆಂಗಳೂರಿನ ಸಿವಿಲ್ ಕೋರ್ಟ್ ಆವರಣದಲ್ಲಿ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ಇರುತ್ತೆ. ದಯವಿಟ್ಟು ನೀವೆಲ್ಲರೂ ಚೌಹಾಣ್ ಆರ್.ಜಿ. ಅವರಿಗೆ ನಿಮ್ಮ ಮತವನ್ನು ಕೊಡಬೇಕು ಅಂತ ನಾನು ಸಹ ಕೇಳ್ಕೊಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.